ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಚಿಕಾಗೋದಲ್ಲಿ ವಿಜಯ ಪತಾಕೆ ಬುಕ್ನಲ್ಲಿ ಮುಂದಿನ ಭಾಗ ಸಮನ್ವಯ ಸಂದೇಶ. ಇದಕ್ಕೆ ಕಾರಣವೇನಿದ್ದಿರಬಹುದು? ಬಹುಶಃ ಹೀಗೆ ಪ್ರತಿಕ್ರಿಯಿಸಿದ ಈ ಜನಗಳಿಗೆ ಕಾರಣವೇನೆಂದು ಗೊತ್ತಿದ್ದಿರಲಾರದು. ಈ ಸಭೆಯಲ್ಲಿ ಹಾಜರಿದ್ದ ಹಾಗೂ ಮುಂದೆ ಲಾಸ್ ಏಂಜಲೀಸ್ನಲ್ಲಿ ಸ್ವಾಮೀಜಿಯ ಆತಿಥೇಯಳಾದ ಶ್ರೀಮತಿ ಎಸ್. ಕೆ. ಬ್ಲಾಜೆಟ್ ಎಂಬುವಳು ಹೇಳುತ್ತಾಳೆ, ಯಾವಾಗ ಆ ನವಯುವಕ ಎದ್ದು ನಿಂತು ಅಮೆರಿಕದ ಸೋದರ ಸೋದರಿಯರೇ ಎಂದು ಸಂಬೋಧಿಸಿದನೋ ಆಗ ಸಭೆಯಲ್ಲಿದ್ದ ಏಳು ಸಾವಿರ ಜನ ತಮಗರಿವಿಲ್ಲದೆ ಯಾವುದಕ್ಕೋ ಗೌರವ ಸೂಚಿಸುವಂತೆ ಎದ್ದು ನಿಂತುಬಿಟ್ಟರು. ತಾವು ಯಾವುದಕ್ಕೆ ಗೌರವವನ್ನು ಅರ್ಪಿಸುತ್ತಿದ್ದೇವೆಂದು ಅವರಿಗೆ ಗೊತ್ತಿಲ್ಲ. ಕಡೆಗೆ ಜನರು ಶಾಂತವಾಗಿ ಕುಳಿತುಕೊಳ್ಳಲು ಕುಳಿತುಕೊಳ್ಳುವ ವೇಳೆಗೆ ನೋಡುತ್ತೇನೆ, ಹಲವಾರು ಸ್ತ್ರೀಯರು ಆತನನ್ನು ಹತ್ತಿರದಿಂದ ನೋಡಲು ಬೆಂಚುಗಳನ್ನು ಬೆಂಚುಗಳನ್ನು ದಾಟಿಕೊಂಡು ಮುಂದೆ ಧಾವಿಸಿ ಬರುತ್ತಿದ್ದಾರೆ. ಇದನ್ನು ಕಂಡು ನಾನು ನನ್ನಷ್ಟಕ್ಕೆ ಅಂದುಕೊಂಡೆ, ಮಗೂ, ಇಂತಹ ಆಕ್ರಮಣವನ್ನು ತಡೆದುಕೊಳ್ಳಲು ನಿನ್ನಿಂದ ಸಾಧ್ಯವಾದರೆ ನಿಜಕ್ಕೂ ನೀನು ದೇವರೇ ಸರಿ ಎಂದು. ಸಭಿಕರ ಈ ಪ್ರಚಂಡ ಪ್ರತಿಕ್ರಿಯೆಗೆ ಕಾರಣವನ್ನು ಶ್ರೀಮತಿ ಮೇರಿ ಲೂಯಿಸ್ ಬರ್ಕ್ ಹೀಗೆ ಊಹಿಸುತ್ತಾರೆ. ನಮಗೆ ತಿಳಿದಿರುವಂತೆ ಭಾಷಣಕ್ಕೆ ಅಬ್ಬರದ ಕರತಾಡನವನ್ನು ಗಿಟ್ಟಿಸಿಕೊಂಡ ಭಾಷಣಕಾರರಲ್ಲಿ ಸ್ವಾಮೀಜಿಯೇ ಮೊದಲಿಗನಾಗಿರಲಿಲ್ಲ. ಇನ್ನೂ ಕೆಲವರ ಭಾಷಣಕ್ಕೂ ಜನ ಜೋರಾಗಿಯೇ ಚಪ್ಪಾಳೆ ತಟ್ಟಿದ್ದರು. ಇನ್ನು ಆಧ್ಯಾತ್ಮಿಕ ತತ್ವಗ್ರಹಣ ಸಾಮರ್ಥ್ಯದ ದೃಷ್ಟಿಯಿಂದ ನೋಡಿದರೆ ಆ ಶ್ರೋತೃವರ್ಗ ಸಾಧಾರಣಮಟ್ಟದ್ದು. ಅದರ ಆಧ್ಯಾತ್ಮಿಕ ವ್ಯಾಕುಲತೆಯೆಂಬುದೇನಾದರೂ ಭೋಗಸಂಪ್ರದಾಯದ ಪದರಗಳಡಿಯಲ್ಲಿ ಮುಚ್ಚಿಹೋಗಿತ್ತು. ಅಥವಾ ಹಿರಿಮೆಯೆಂದರೆ ಆಧ್ಯಾತ್ಮಿಕ ಹಿರಿಮೆಯೆಂದೂ ಭಾವಿಸಲು ಮತ್ತು ನೋಡಿದ ಮಾತ್ರಕ್ಕೆ ಒಬ್ಬನ ಆಧ್ಯಾತ್ಮಿಕ ಸತ್ವವನ್ನು ಗುರುತುಹಿಡಿಯಲು ಅದೇನು ಭಾರತವೇ? ಸ್ವಾಮೀಜಿಯ ಬಾಯಿಯಿಂದ ಹೊರಬಿದ್ದ ಮೊದಲ ಶಬ್ದಗಳಿಗೆ ಸಮ್ಮೇಳನದ ಆ ಶ್ರೋತೃವರ್ಗ ಅಷ್ಟೊಂದು ಉತ್ಸಾಹದಿಂದ ಪ್ರತಿಕ್ರಿಯಿಸಿದ್ದೇಕೆ ಎಂದು ಶ್ರೀಮತಿ ಬ್ಲಾಜೆಟ್ ಹೇಳುವಂತೆ ಒಟ್ಟಾರೆಯಾಗಿ ಆ ಶ್ರೋತೃಗಳಿಗೆ ತಿಳಿದಿರಲಾರದು. ಇತರರ ಭಾಷಣಗಳಿಗೆ ಪ್ರೋತ್ಸಾಹಕರ ಪ್ರತಿಕ್ರಿಯೆ ನೀಡಿದ್ದಕ್ಕೆ ಸ್ಪಷ್ಟ ಕಾರಣಗಳಿದ್ದವು. ರಾಜಕೀಯ ಅಥವಾ ಧಾರ್ಮಿಕ ಸಹಾನುಭೂತಿ, ಭಾಷಣಕಾರನ ಪೂರ್ವ ಪರಿಚಯ, ತಮ್ಮ ರಾಷ್ಟ್ರದ ಪಾಪ ಕೃತ್ಯಕ್ಕೆ ಪಶ್ಚಾತ್ತಾಪ ಇತ್ಯಾದಿ. ಆದರೆ ಸ್ವಾಮೀಜಿಯ ವಿಷಯದಲ್ಲಿ ಇಂಥದ್ದೇನೂ ಇರಲಿಲ್ಲ. ಅಥವಾ ಅವರು ಸೋದರ ಸೋದರಿಯರೇ ಎಂದು ಸಂಬೋಧಿಸಿದರಷ್ಟರಿಂದಲೇ ಜನ ಸ್ಫೂರ್ತಿಗೊಂಡು ಹಾಗೆ ಕಿವಿಗಡಚುವಂತೆ ಚಪ್ಪಾಳೆ ಹೊಡೆದರು ಎನ್ನುವಂತೆಯೂ ಇಲ್ಲ. ಏಕೆಂದರೆ ವಿಶ್ವಮಾತೃತ್ವದ ಮಾತುಗಳನ್ನು ಬೆಳಗಿನಿಂದ ಮಧ್ಯಾಹ್ನದವರೆಗೂ ಎಲ್ಲರೂ ಆಡಿದ್ದರು. ಹಾಗಾದರೆ ಜನರ ಈ ಪ್ರತಿಕ್ರಿಯೆಯು ಸ್ವಾಮೀಜಿಯ ಮಾತುಗಳೊಂದಿಗೆ ಹೊರಹೊಮ್ಮಿದ ಯಾವುದೋ ಆವೇಶಕ ಶಕ್ತಿಯಿಂದಲೇ ಪ್ರಚೋದಿತಗೊಂಡಿರಬೇಕಲ್ಲವೇ? ಅಮೆರಿಕದ ಇಷ್ಟು ಭಾರೀ ಸಂಖ್ಯೆಯ ಸಭಿಕರನ್ನು ಉದ್ದೇಶಿಸಿ ಸ್ವಾಮೀಜಿ ಮಾತನಾಡಿದ್ದು ಇದೇ ಮೊದಲ ಸಲ ಮತ್ತು ಸ್ವತಃ ಸ್ವಾಮೀಜಿಯೂ ಅತೀವ ಭಾವಪರವಶರಾಗಿದ್ದರು ಎಂಬುದನ್ನು ಗಮನಿಸಿದಾಗ ನಿಸ್ಸಂದೇಹವಾಗಿ ಅನಿಸುತ್ತದೆ, ಅವರು ಸಮ್ಮೇಳನದ ವೇದಿಕೆಯ ಮೇಲೆ ಎದ್ದು ನಿಂತ ಆ ಕ್ಷಣದಲ್ಲಿ ಅವರ ಸ್ವಸ್ವರೂಪದಾಳದಲ್ಲಿದ್ದ ಮಹಾಶಕ್ತಿಯು ಪರಿಪೂರ್ಣವಾಗಿ ಜಾಗೃತವಾಗಿತ್ತು ಮತ್ತು ಅಲ್ಲಿ ನೆರೆದಿದ್ದ ಸಮಸ್ತ ಸ್ತ್ರೀಪುರುಷ ಸಮೂಹದೊಂದಿಗೆ ತಾವು ಆಧ್ಯಾತ್ಮಿಕವಾಗಿ ಅನನ್ಯರೆಂಬ ಭಾವ ಅವರ ಸಮಸ್ತ ವ್ಯಕ್ತಿತ್ವವನ್ನೇ ಆಕ್ರಮಿಸಿ ಅವರ ದನಿಯಲ್ಲಿ ಸ್ಪಂದನಗೊಳ್ಳುತ್ತಿತ್ತು ಮತ್ತು ಶ್ರೋತೃಗಳೊಳಗೂ ಆ ಭಾವವು ರಭಸದಿಂದ ಪ್ರವೇಶ ಮಾಡಿಬಿಟ್ಟಿತು ಎಂದು. ಒಟ್ಟಿನಲ್ಲಿ ಸ್ವಾಮೀಜಿ ಅಮೆರಿಕದ ಸೋದರ ಸೋದರಿಯರೇ ಎಂದು ಸಂಬೋಧಿಸಿದಾಗ ಅವರ ಹೃತ್ಪೂರ್ವಕತೆ ಇತ್ತು, ಶ್ರದ್ಧೆ ಇತ್ತು. ಆದ್ದರಿಂದಲೇ ಆ ಕರೆ ಸಮಸ್ತ ಸಭಿಕರ ಹೃದಯವನ್ನು ಮುಟ್ಟಿತು. ಅಲ್ಲದೆ ಇಲ್ಲಿ ಮತ್ತೊಂದು ಪ್ರಮುಖ ಅಂಶವನ್ನು ಗಮನಿಸಬೇಕು. ಏನೆಂದರೆ ಸ್ವಾಮೀಜಿಯ ವ್ಯಕ್ತಿತ್ವವು ಆತ್ಮಸಾಕ್ಷಾತ್ಕಾರದಿಂದ ಪರಿಪೂರ್ಣಗೊಂಡ ವ್ಯಕ್ತಿತ್ವ. ಜೊತೆಗೆ ಶ್ರೀರಾಮಕೃಷ್ಣರು ಧಾರೆಯೆರೆದುಕೊಟ್ಟ ಸಮಸ್ತ ಆಧ್ಯಾತ್ಮಿಕ ಶಕ್ತಿಯನ್ನೊಳಗೊಂಡ ವ್ಯಕ್ತಿತ್ವ. ಇಂತಹ ವ್ಯಕ್ತಿತ್ವದಿಂದ ಸ್ವಾಮೀಜಿ ಸಭಿಕರನ್ನು ಸೋದರ ಸಹೋದರಿಯರೇ ಎಂದು ಸಂಬೋಧಿಸಿದಾಗ ಆ ಶಬ್ದ ತರಂಗದ ಮೂಲಕ ಅವರ ಆಧ್ಯಾತ್ಮಿಕ ಶಕ್ತಿಯು ತರಂಗತರಂಗವಾಗಿ ಹರಿದು ಪ್ರತಿಯೊಬ್ಬನ ಹೃದಯವನ್ನು ಸ್ಪಂದಿಸುವಂತೆ ಮಾಡಿತು. ಆ ಬಗೆಯ ಶಕ್ತಿ ಸಂಚಾರದ ಪ್ರಭಾವಕ್ಕೊಳಗಾದ ಸಭಿಕರು ಭಾವಾವೇಶಭರಿತರಾಗಿ ಆ ಭಾವಾವೇಶದ ಆವೇಗವನ್ನು ಪ್ರಚಂಡ ಕರತಾಡನ, ಹರ್ಷೋದ್ಗಾರಗಳ ಮೂಲಕ ವ್ಯಕ್ತಪಡಿಸಿದರು. ಹಿಂದಿನ ದಿನದವರೆಗೂ ಹೆಚ್ಚು ಕಡಿಮೆ ಅನಾಮಧೇಯರಾಗಿದ್ದ ಸ್ವಾಮೀಜಿ ಇದ್ದಕ್ಕಿದ್ದಂತೆ ತಾರಾ ಪದವಿಗೇರಿದರು. ಎಲ್ಲೆಲ್ಲಿ ನೋಡಿದರೂ, ಎಲ್ಲೆಲ್ಲಿ ಕೇಳಿದರೂ ವಿವೇಕಾನಂದರ ಹೆಸರೇ, ವಿವೇಕಾನಂದರ ವಿಷಯವೇ. ಮರುದಿನದ ಪತ್ರಿಕೆಗಳು ಅವರ ಭಾವಚಿತ್ರವನ್ನು ಮುಖಪುಟದಲ್ಲಿ ಮುದ್ರಿಸಿ ಅವರ ಭಾಷಣವನ್ನು ವಿವರವಾಗಿ ಪ್ರಕಟಿಸಿದವು. ಅಲ್ಲದೆ ಅವರ ಭಾಷಣವನ್ನೂ ವ್ಯಕ್ತಿತ್ವವನ್ನೂ ಮನಸಾರೆ ಪ್ರಶಂಸಿಸಿದವು. ಸಾವಿರಾರು ಜನ ಅವರನ್ನು ಮಾತನಾಡಿಸಿ ಕೈಕುಲುಕಲು, ಇಲ್ಲವೇ ಅವರ ಬಟ್ಟೆಯ ಅಂಚನ್ನು ಮುಟ್ಟಲು, ಇಲ್ಲವೇ ದೂರದಿಂದಲಾದರೂ ಅವರನ್ನು ನೋಡಿ ತೃಪ್ತರಾಗಲು ಹಾತೊರೆಯುತ್ತಿದ್ದರು. ಕೋಟ್ಯಧಿಪತಿಗಳು ಅವರನ್ನು ತಮ್ಮ ಮನೆಗೆ ಆಹ್ವಾನಿಸಿ ಹೆಮ್ಮೆಗಾಗಿ ಸ್ಪರ್ಧಿಸಿದರು. ಸಮ್ಮೇಳನದ ಉದ್ಘಾಟನೆಯ ದಿನ ಸಭೆಯಲ್ಲಿ ಹಾಜರಿದ್ದ ಶ್ರೀಮತಿ ಅನ್ನಿಬೆಸೆಂಟರು ತಾವು ಕಂಡ ಅದ್ಭುತವನ್ನು ಮತ್ತೊಮ್ಮೆ ಬಣ್ಣಿಸುತ್ತಾರೆ.
ಚಿಕಾಗೋ ನಗರದ ದಟ್ಟ ವಾತಾವರಣದ ಮಧ್ಯದಲ್ಲಿ ಪ್ರಖರ ಪೀತಾರುಣ ವಸ್ತ್ರಧಾರಿಯಾಗಿ ಭಾರತೀಯ ಸೂರ್ಯನಂತೆ ಕಂಗೊಳಿಸುತ್ತಿದ್ದ ತೇಜೋಮಯ ಮೂರ್ತಿ. ಸಿಂಹಸದೃಶ ಶಿರ, ಇತರರ ಅಂತರಂಗವನ್ನು ಹೊಕ್ಕು ನೋಡಬಲ್ಲ ದೃಷ್ಟಿ, ಚುರುಕಿನ ಚಲನವಲನ ಇದು ಚುರುಕಿನ ಚಲನವಲನ ಇದು ಸಮ್ಮೇಳನದ ಪ್ರತಿನಿಧಿಗಳಿಗಾಗಿ ಕಾದಿರಿಸಿದ್ದ ಕೋಣೆಯಲ್ಲಿ ಸ್ವಾಮಿ ವಿವೇಕಾನಂದರನ್ನು ಮೊಟ್ಟಮೊದಲು ಭೇಟಿಯಾದಾಗ ನಾನು ಕಂಡ ದೃಶ್ಯ. ಅವರನ್ನು ಜನ ಸನ್ಯಾಸಿ ಎನ್ನುತ್ತಿದ್ದರು. ಹೌದು, ಅವರೊಬ್ಬ ಯೋಧ ಸನ್ಯಾಸಿಯೇ. ಆದರೆ ಪ್ರಥಮ ನೋಟದಲ್ಲಿ ನನಗೆ ಅವರು ಸನ್ಯಾಸಿ ಎನ್ನುವುದಕ್ಕಿಂತ ಹೆಚ್ಚಾಗಿ ಯೋಧನಂತೆಯೇ ಕಂಡರು. ಏಕೆಂದರೆ ಆಗ ಅವರ ವ್ಯಕ್ತಿತ್ವದಲ್ಲಿ ರಾಷ್ಟ್ರಾಭಿಮಾನ, ಸೃಜನಾಭಿಮಾನಗಳು ಕಿಡಿಗಳಂತೆ ಸಿಡಿಯುತ್ತಿದ್ದುವು. ಜಗತ್ತಿನ ಪ್ರಾಚೀನತಮ ಜೀವಂತ ಧರ್ಮವಾದ ಹಿಂದೂಧರ್ಮದ ಆ ಪ್ರತಿನಿಧಿಯು ಎಂದಿಗೂ ತಲೆಬಾಗಲು ಸಿದ್ಧನಿರಲಿಲ್ಲ. ತನ್ನ ಸನಾತನದ ಹಿಂದೂಧರ್ಮವು ಅಲ್ಲಿನ ಅಮೆರಿಕೆಯ ಶ್ರೇಷ್ಠತಮ ಧರ್ಮಕ್ಕಿಂತಲೂ ತೃಣಮಾತ್ರವಾದರೂ ಕನಿಷ್ಠವೆಂಬುದನ್ನು ಒಪ್ಪಿಕೊಳ್ಳಲು ಆತನು ಸಿದ್ಧ ಇರಲಿಲ್ಲ. ಭಾರತಮಾತೆಯ ಸುಪುತ್ರನೂ ದೂತನೂ ಆದ ಆತನ ಸಮ್ಮುಖದಲ್ಲಿ ಸೊಕ್ಕಿದ ಪಾಶ್ಚಾತ್ಯ ರಾಷ್ಟ್ರಗಳ ಮುಂದೆ ಭಾರತವು ಅಪಮಾನಕ್ಕೀಡಾಗಲು ಸಾಧ್ಯವಿರಲಿಲ್ಲ. ಆತನು ಭಾರತಮಾತೆಯ ಸಂದೇಶವನ್ನು ತಂದಿದ್ದನು. ಆಕೆಯ ಹೆಸರಿನಲ್ಲಿ ಮಾತನಾಡಿದನು. ಜನರು ಆಕೆಯ ಹಿರಿಮೆಯನ್ನು ಸ್ಮರಿಸುವಂತೆ ಮಾಡಿದನು. ವೀರವಂತನೂ ಬಲಾಢ್ಯನೂ ಆದ ಅವನು ಪುರುಷಸಿಂಹನಂತೆ ನಿಂತು ಛಲದಿಂದ ತನ್ನ ಕಾರ್ಯವನ್ನು ಸಾಧಿಸಲು ಸಮರ್ಥನಾದನು. ಆದರೆ ವೇದಿಕೆಯ ಮೇಲೆ ಎದ್ದು ನಿಂತಾಗ ಸ್ವಾಮೀಜಿಯ ವ್ಯಕ್ತಿತ್ವದ ಮತ್ತೊಂದು ಮುಖ ಪ್ರಕಟವಾಯಿತು. ಅದರ ಗಾಂಭೀರ್ಯವೂ ಅವರ ಹುಟ್ಟುಗುಣವಾದ ಆತ್ಮವಿಶ್ವಾಸ, ಆತ್ಮಶಕ್ತಿಯೂ ಕಾಣುತ್ತಿದ್ದುದು. ಆದರೆ ಅವರು ತಂದಿದ್ದ ಆಧ್ಯಾತ್ಮಿಕ ಸಂದೇಶದ ಅತುಲ ಸೌಂದರ್ಯದ ಮುಂದೆ, ಭಾರತದ ಜೀವನಾಡಿಯಾದ ಅದ್ಭುತ ಆತ್ಮತತ್ತ್ವದ ಪರಮೋದಾತ್ತ ಸಂದೇಶದ ಮುಂದೆ ಆ ಗುಣಗಳು ಮರೆಯಾಗಿದ್ದುವು. ಮಂತ್ರಮುಗ್ಧವಾದ ಅಗಾಧ ಜನಸ್ತೋಮವು ಅವರ ಕಂಠದಿಂದ ಹೊಮ್ಮಿಬಂದ ಒಂದೇ ಒಂದು ಶಬ್ದವೂ ವ್ಯರ್ಥವಾಗದಂತೆ ಎಚ್ಚರಿಕೆಯಿಂದ ತೆರೆದ ಕಿವಿಗಳಿಂದ ಆಲಿಸುತ್ತಾ ಆ ಮಹಾ ಸಭಾಭವನದಿಂದಾಚೆ ಬರುತ್ತಿದ್ದಂತೆ ಒಬ್ಬ ಹೇಳಿದ, "ಅವರೊಬ್ಬ ಅನಾಮಿಕ, ಅನಾಗರಿಕ ವಿಧರ್ಮಿ. ನಾವು ಅವರ ದೇಶಕ್ಕೆ ಧರ್ಮಪ್ರಚಾರಕರನ್ನು ಕಳುಹಿಸಿಕೊಡುತ್ತೇವೆ. ಆದರೆ ನಿಜಕ್ಕೂ ಅವರು ನಮ್ಮಲ್ಲಿಗೆ ಧರ್ಮಪ್ರಚಾರಕರನ್ನು ಕಳುಹಿಸಿಕೊಡುವುದೇ ಹೆಚ್ಚು ಸೂಕ್ತ. Thank you. Please subscribe ಮಾಡಿ. ಮುಂದಿನ ಭಾಗ ಮಾತೃಭೂಮಿಯ ಚಿಂತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.